ಮಾಡಿ ಬಿಟ್ಟು ಬಿಡ್ತಾನು. ಅಲ್ಲ ವಿಚಾರ್ರಿ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡೋದು ನೋಡಿನಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡೋದು ನೋಡಿನಿ, ಬಾಂಡೆ ಸಾಮಾನು ಬಾಡಿಗೆ ಕೊಡೋದು ನೋಡಿನಿ, ಮತ್ತು ಮಗಳನ್ನ ಬಾಡಿಗೆ ಕೊಡ್ಬೇಕಾರ ಹೆಂಗಿರ್ಬೇಕು ಗಜ್ಮಾ ಒಂದು ಏನನ್ರಿ?
ಹೌದಲ್ಲ ಇದು ನೋಡಿ ನೋಡಿರಿ ನೋಡಿರಿ.
ಪಿತೃಪಿಲಿ ಮಗ ಭಾಳ ರಸಿಕದ ನಾವು.
ಅಲ್ಲ ಮುತ್ಯಂದ ಹಂಗಿರ್ಬೇಕಾದ್ರೆ ಏನು
ನಂದು ಹೆಂಗಿರ್ಬೇಕು? ಆಹಾ, ನಾ ಅಂತವಲ್ರಿ, ಭಾಳ ಸೂಕ್ಷ್ಮ ರೀ ನಾನು. ಸೀತಾ ಮಾತನ್ ಕೇಳಿಲ್ರಿ, ಬಿಟ್ಟು ನಾನು ನೆಕ್ಸ್ಟ್ ಪತಿವ್ರತೆ.
ಪತಿರತೆ ನೀನ ಆ
ಹ್ಞೂ, ಅದು ಮಗ್ಳು ಕುಂದಿರ್ತೈತಿ, ಏನು ಅನ್ವಲ್ದು ಹ್ಞೂ ಅನ್ವಲ್ದು.
ಅಮ್ಮನಿ ನಮ್ದರಿ. ಯಾಕಂದ್ರೆ ನಮ್ಮ ಅಪ್ಪನ ಕಣ್ಣು ಕಾಣಂಗಿಲ್ರಿ, ಚಾಸ್ಮಾ ಹಾಕೊಂಡ್ ಹಂಗ ಬರದ್ ಬಿಟ್ಟಾನ್ರಿ.
ನಿಷೇಧಾಗ್ಯದ್ನನ್ರಿ
ಇಲ್ಲ, ನಮ್ಮ ಅಪ್ಪನ ಕಣ್ಣ ಕಾಣಂಗಿಲ್ಲ.
ಅದು ಮಗಳಲ್ಲ ಮನಿ ಅಂತ ಹೇಳ್ರಿ ಅವಂಗ.
ಮಣಿ ಮಣಿ.
ಎಲ್ಲ ನನ್ನಂಗೆ ಒಳ್ಳೇದಂಗಿಲ್ರಿ.
ಹೌದ, ನೀ ಬಾಳ ಒಳ್ಳೆಯಪ್ಪ.
ಹ್ಞೂ ರೀ ಅಪ್ಪ, ಹೇಳ್ತೀನಲ್ರಿ.
ಅದನ್ನ ಹೇಳ್ತಿದ್ರ ಬಾಳ ಒಳ್ಳೆಯವ.
ನನ್ನ ನನ್ನ ವಿಠಲ್ ಚಿಕ್ಕಲ್ಗೊಂಡು ಬಿಟ್ರೆ ಇಂಡಿಯಾದಾಗ ಯಾರೂ ಉಳ್ದಿಲ್ಲ ಈಗ, ಇಬ್ಬರ ಒಳ್ಳೆಯವ್ರು ನಾವು.
ನೀವಿಬ್ರ ಗಂಡು ಮುತ್ತೈದಾರಪ್ಪ, ಗೊತ್ತಾಗೈತ್ ನನಗೆ.
ಹ್ಞೂ ರೀ, ಹ್ಞೂ ರೀ. ನಾಳೆನ ಸೀರೆ ಮಾಡ್ತೀರಿ ಅಂತ ಕೇಳಿದೆ.
ಹೋಗ್ಲಿ.
ಹ್ಞೂ
ಹ್ಮ್ ಥೂ,
ಹ್ಞೂ ತೂ ಉಗುಳ್ಬೇಡ್ರಿ, ಯಾಕೆ ವೇಸ್ಟ್ ಮಾಡ್ತೀರಿ?
ಯಾಕೇನಾಯ್ತು?
ಒಂದು ಬಟ್ಲು ಕಾಯಿ ಕೊಡ್ರಿ, ಕುಡಿದು ಬಿಡ್ತೀನಿ.
ಥೂ,
ನಿಮ್ಮ ಉಗುಳು ಅಂದ್ರೆ ನಮ್ಗೆ ಎಳ್ನೀರು ಕುಡ್ದಂಗೆ ಆಕೈತಿ.
ಲಾಜಿಗೆಟ್ಟಿ ಹೋಣಿ ಬರ್ಬರ್ತ. ಹೋಗ್ಲಿ, ಏನ್ ಕೆಲಸ ಮಾಡ್ತಿ?
ನಾನು ಸಾಲಿ ಮಾಸ್ತರ್ ಅದೇನ್ರಿ.
ಯವ್ವ!
ಏ ಯವ್ವ! ಸರಿ ಛೀ, ಹಿಂಗೆ ಎತ್ಕೊಂಡು ಮುಂದೆ ಮುಂದೆ ನಮ್ಮ ಮಮ್ಮಿ ಬೈತಾಳ.
ಯಾಕೇನಾಯ್ತು? ಮಮ್ಮಿ ಬೈತಾಳ
ನಾ ನಮ್ಮ ಮಮ್ಮಿಗೆ ಭಾಳ ಹೆದರ್ತೇನ್ರಿ ನಾನು. ನಮ್ಮ ಮಮ್ಮಿ ಹೇಳಿಳ, ಯಾರನ್ನು ಒತ್ತಾಯ ಮಾಡಿ ಕರ್ಕೊಬೇಡಪ್ಪ, ಅವ್ರಾಗೆ ಬಂದಾಗ ಅಷ್ಟ ಹೋಗಂತ ಹೇಳ್ರಿ.
ಏನಂತ?
ನೀವು ಹಿಂಗೆ ಎದೆ ಮ್ಯಾಗ ಬರಕ್ ಹೋಗ್ಬೇಡ್ರಿ, ಭಾಳ ನೋವಾಗತ್ತೆ ನನಗೆ.
ನೋಡೋಣ
ಬ್ಯಾಡ್ರಿ.
ನೋಡೋಣ.
ನಿಮ್ಗೆ ಅಷ್ಟು ಹುರುಪಿದ್ರ, ನೀವು ಪಕ್ಕ ಹೆಣ್ಣಾಗಿದ್ರ ಹಿಂದ್ ಕೈ ಕಟ್ರಿ, ಎದಿ ಎದಿಗೆ ಬರ್ರಿ.
ಹ್ಮ್
ಹ್ಞೂ ರೀ, ನಮ್ಗೆ ಹಿಂಗ ಹಿಂಗೆಲ್ಲ ಮುಟ್ಟಬಾರ್ದ್ರಿ ನನ್ನ. ನಮ್ಗೆ ಒಮ್ಮೆ ಎಮ್ಮೋ ಯಾಕೆ ಮೈಗೆ ಹುಷಾರಿಲ್ಲ ಡಿಶ್, ಹ್ಞೂ ಒಮ್ಮೆ ಬಾಂಬ್ ಬ್ಲಾಸ್ಟ್ ಆಗ್ಬೇಕು. ಏ ನಿಮ್ಮಪ್ಪ ನಿಮ್ಮ ಇದನ್ನ ಕಳ್ಸ್ಯಾರ ನಿಮ್ಗೆ? ಏನ್ರಿ ಎಳೆ ಹುಡುಗರನ್ನ ಎಳೆದು ಬಲ್ಲಕರ ಮಾಡಕ್ ಬರ್ತೀರಿ? ಉಮೇಶ್ ರೆಡ್ಡಿಗೆ ತಂಗಿ ಆಗ್ಬೇಕ ನೀವು? ಪವಿತ್ರವಾದ ಶೀಲ ಮೂವತ್ತೆಂಟು ವರ್ಷ ಆತು, ಯಾರಿಗೂ ಕೊಟ್ಟಿಲ್ಲ ಅವನು, ಗೊತ್ತಾ?
ಸನ್ನಿಲೇನ ತಮ್ಮ ಆಗಿರ್ಬೇಕೇನ್ ನೀನು?
ಮಿಯಾ ಖಲೀಫಾ ನನ್ನ ಅವ ಜಾನಿ ಸಿನ್ಸ್ ನಮ್ಮ ಮಾವ್ರಿ.
ಎಲ್ಲಾರ ಫ್ಯಾಮ್ಲಿ ಚಲೋ ಐತ್ ನಿಮ್ದು.
ಹ್ಞೂನ್ರಿ.
ಯಾರ್ಯಾರು ಕಲ್ಸಿರಿ? ಎಷ್ಟೆಷ್ಟು ಮಂದಿ ಕಲ್ಸಿರಿ? ಎಲ್ಲೆಲ್ಲಿ ಕಲ್ಸಿರಿ?
ಏ ಭಾಳ ಮಂದಿ ಕಲಿಸಿನ ನಾನು.
ಎಷ್ಟು ಮಂದಿ ಕಲ್ಸಿರಿ?
ಮೊದಲು ಹುಡುಗರಿಗೆ ಕಲಿಸ್ತಿದ್ದೆ, ಅದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹುಡುಗರಿಗೆ.
ಹಾ, ಹುಡುಗರು ಕಲಿಸ್ತಿದ್ದೆ.
ಏ ಇಲ್ಲ ಅದಕ್ಕೆ ಕೈ ಏ ಭಾಳ ಮಂದಿ ಭಾಳ ಮಂದಿ ಕಲಿಸೀನ್ರಿ.
ಯಪ್ಪ ನೀ ಹೇಳಪ್ಪ, ಏನೇನು ಕಲ್ಸಿಯಪ್ಪ?
ಏ ನನ್ನ ಕೈಯಾಗ ಕಲ್ತ ದೊಡ್ಡ ದೊಡ್ಡ ಉದ್ಯೋಗದಾಗ ಅದಾರ ಈಗ.
ಎಲ್ಲೆಲ್ಲಿದಾರ?
ಗೋಕಾಕ್ ಬಸ್ ಸ್ಟ್ಯಾಂಡ್ನಾಗ ಸಾಲ ಹಿಡಿದು ಎಗ್ಗರೆ ಸಂಘ ಇಟ್ರಲ್ಲ, ಯಾರವ್ರು?
ಹಾ, ಯಾರು?
ನನ್ನ ಸ್ಟೂಡೆಂಟ್ಸ್ ಅವರು.
ಇನ್ನ ಏನೇನ್ ಕಲ್ಸಿರಿ?
ಆಮೇಲೆ ಬಿಡ್ರಿ, ಆಮೇಲೆ ಮುದುಕರಿ ಕಲಸಾಕತ್ ನಾನು.
ಹಾ ಹಾ,
ಕಳೆ ತೆಗೆದ್ ಹೆಂಗ, ಬೀಜ ಹುರದ ಹೆಂಗ, ಯಾಕಂದ್ರ ಅವು ಮನ್ಯಾಗ ಖಾಲಿ ಕುಂತ ಎರಡಕ್ಕೆ ತಿಂದ ಬಾಯಾಗಿನ ಹಲ್ಲು ಉದ್ರಿ ಬಾಯ ಅನ್ನೋದು ಊಟ ಕಿತ್ತು ಗುದ್ದಾಗಿರ್ತತಿ. ಅದಕ್ಕೆ ಏನ್ ಮಾಡ್ತೀನಿ, ಮುದುಕ್ಯಾರ ಬೇಡ ಅಂತ ಬಿಟ್ಟು ಈಗ ಹುಡುಗಿಯರಿಗೆ ಕಲ್ಸಾಕತ್ತೀನಿ ನಾ.
ಕರೆ ನಾನ?
ಹ್ಞೂ ರೀ, ಅಯ್ಯೋ ನನ್ನ ಕಡೆ ಕಲ್ತಾರು, ವಾರದಾಗ ಹದಿನೈದು ದಿನಕ್ಕೆ ಮುಂದೆ ಬಂದಾರ್ರಿ.
ಒಬ್ಬೊಬ್ರು ಒಂಬತ್ತು ತಿಂಗಳ ಐದ್ ತಿಂಗಳ ಒಂದೊಂದ್ ದಿನದಾಗ ಅಂತಾರ.
ಛೀ, ಅವ್ರ ಚಾರ್ಜರ್ ಭಾಳ ಸ್ಲೋ ಐತಿ.
ನಿಮ್ದು?
ಅಯ್ಯ ಸ್ಪೀಡ್ ಇಟ್ಕೊಳ್ಳೋ ಚಾರ್ಜ್ ಆಗಿಬಿಡ್ತೈತಿ ನೋಡ್ರಿ ನೀವು.
ಓ, ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಟು.
ಸ್ಕ್ಯಾನಿಂಗ್ ನೋಡಲ್ರಿ, ಹಿಂಗೆ ನೋಡಿ ಹೇಳ್ತೀನಿ ನಾನು, ನಿಂದ ಇಷ್ಟ್ರಾಗ ಐತೆ ಅಂತೇಳಿ.
ಹಾ,
ಆ ಸ್ಕ್ಯಾನರ್ ಮಾಡೋದು ಬೇಡ, ಅದನ್ನ ಹೇಳ್ರಿ.
ಏನಿಲ್ಲ.
ಯಾಕ್ರಿ ಮಾಮ ಏನಿಲ್ಲ,
ಏನೂ ಇಲ್ಲ.
ಎಂತ ಕಾಲ ಬಂತು ಮಾರಾಯ.
ಯಾಕ ಕೆಟ್ಟ ಹಾಳಾಗಿ ಹೋಗೈತೆ ಅದು, ಈಗ ಗೊತ್ತಾಗೈತೆ ನಿನಗೆ.
ಆದ್ರೆ ನಾನು ಕಲಿಬೇಕು ಅನ್ನೋ ಆಸೆ ಐತಿ, ಏನ್ ಮಾಡ
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬ್ಬಿನ ಪಡದಾಗ ಹೋಗ್ಬರ್ರಿ,
ಅಲ್ಯಾಕ್ರಿ?
ಸಪ್ಪಳಗಲ್ಲ ಅದು. ಜಾಲಿ ಕಂಟೆಗಾದ್ರ ಮಂದಿ ನೋಡಿ ಬಿಡ್ತಾರ. ನಮ್ಮ ತೊಗರಿ ಪಡ, ಕಬ್ಬಿನ ಪಡ, ಜೋಳದ ಪಡ, ಸಜ್ಜಿ ಪಡ, ಅದ್ರಾಗ ಮೊದ್ಲ ತಂಪಿರ್ತ್ರಿ ಕಬ್ಬಿನ ಪಡ.
ಹಾ, ಕಬ್ಬಿನ, ಹಾ ಕಬ್ಬಿನ ಪಡ
ಚಾಪಿ ಬೇಡ, ಹಂಗ ಕುಂದ್ರನ ಕಲ್ಸಾಕ ಅನುಕೂಲ ಆಕತಿ. ಏನ್ ಬೇಕು ಹೇಳ್ರಿ ನಿಮ್ಗೆ, ಯಾವ್ದು ಕಲಿಸ್ಬೇಕು?
ಅನುಭವ ಜಾಸ್ತಿ ಆಗೈತಿ ಅಪ್ಪ ನಿನಗ. ದಿನ ನೀ ಅಲ್ಲೇ ನೋಡಲ್ಲ.
ಹಾ ಹ್ಞೂ ರೀ, ಹೇಳ್ರಿ, ಏನ್ ಮಾಡ್ಲಿ ಹೇಳ್ರಿ.
ಬ್ಯಾಡಪ್ಪ, ನನಗೆ ಕಲಿಯೋ ವಯಸ್ಸಿನಾಗ ಕಲ್ತಿಲ್ಲ, ಈ ಕಲಿತ್ ನಾನೇನ್ ಮಾಡ್ಲಿ?
ಅಯ್ಯೋ ನನ್ನ ಕಡೆ ಕಲ್ತ್ ನೋಡ್ರಿ, ಬರೀ ಹದಿನೈದಿಂದ ಮುಂದೆ ತರ್ತೀನಿ ನಿಮ್ಮನ್ನ ನಾನು.
ಹದಿನೈದು ದಿನದಾಗ ತರ್ತೀರ?
ಆ
ಹಂಗಾದ್ರೆ ನಾಳೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ನಮ್ಮ ಶಾಲೆಗೆ ಪಾಟಿ ಪೆನ್ಸಿಲ್ ಪುಸ್ತಕ ಏನು ಬೇಡ, ಆದ್ರೆ ಪುಸ್ತಕ ಬೇಕಾಗತ್ತ, ಒಂದ ಪುಸ್ತಕ ಬೇಕಾಗತ್ತ, ದಾಂಪತ್ಯ ಜೀವನದ ಸಮಸ್ಯೆಗಳು.
ಏನ್ ಮತ್ತ ಒಂದ ಯಾವ್ದದು? ದಾಂಪತ್ಯದ ಜೀವನದ. ಹಾ, ನಿನ್ನ ಅಲ್ಲೇ ಗಜ, ಹಾ ಅಲ್ಲೇ ನಿನ್ನ ದಾಂಪತ್ಯ ಜೀವನದ ಅಮಾಸಿಗಳು,
ಅಲ್ರಿ, ದಾಂಪತ್ಯ ಜೀವನದ ಸಮಸ್ಯೆಗಳು ಇಲ್ಲ ನಿಮ್ಮ ಮೌನ ಹುಣಿವೆಗಳು, ಹಾ ಅಮಾಸ್ಯಗಳು ಹತ್ತ ಇರಲ್ಲ ಹೇಳ್ರಿ.
ದಾಂಪತ್ಯ ಜೀವನದ ಅಮಾಸೆಗಳು. ಆಯ್ತು ಬಿಡ್ರಿ, ಎಷ್ಟು ಗಂಟೆಗೆ ಬರ್ಬೇಕು?
ರಾತ್ರಿ ಒಂದು ಗಂಟೆಗೆ.
ರಾತ್ರಿ ಯಾಕ?
ಅವಾಗ ಜ ಮಂದಿರಲ್ಲ, ಸಪ್ಪಳಿರಂಗಿಲ್ಲ, ತಣ್ಣ ಗಾಳಿ ಬೀಸಿರ್ತತಿ.
ಒಲ್ಪ ನಮ್ಮಪ್ಪ ಬೈತಾನ.
ಯಾಕ?
ಯಾಕೆ ನಿಮ್ಮ ಅವ್ವ ಕಾಲಿದಾಳನ?
ಹಾ ನಮ್ಮವ್ಗ ನೀ ಹಾ ಕರೆ, ಅದು ಕರೆ ಐತ್ರಿ. ನಮ್ಮವ್ಗ ನಿಮ್ಮ ಅಪ್ಪಗೆ ಇಬ್ರಿಗೂ ಚಕಾಡಕ್ ಹಚ್ಚಿ ಬಿಡೋಣ ಲೂಡೋ, ಜೂಪಿ ಲೂಡೋ ಮತೈತಲ್ಲ.
ಅದನ್ನ ಆಡ್ಸಣ.
ನಮ್ಮವ್ವ ಶಾಟದಾಕಿ ತಿರುಗಿ ಗೋರಿ ಮ್ಯಾಗ ಕರಿಕಿ ಬೆಳೆದವ, ಅವ್ನು ತೊಗೊಂಡು ಏನ್ ಮಾಡ್ತಾರ?
ಹೋಗ್ಲಿ ಬಿಡ್ರಿ, ಹಗ್ಲಿ ಬರ್ತೀನಿ.
ಹ್ಮ್ ಹಗಲಿ ಹಗಲಿ ಅಂದ್ರೆ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಬರ್ರಿ.
ಹ್ಮ್, ಯಾಕೆ ಎರಡು ತಾಸು ಅಷ್ಟೇ ಏನು?
ಮತ್ತೆ ಮನೆ ನಿಮ್ಮ ಅಪ್ಪ ಇರಲ್ಲ ಅವಾಗ, ಆ ಟೈಮ್ ಬೇಕು ನನಗೆ.
ಓ, ಆ ಟೈಮ್ಕ ಆಯ್ತು ಬಿಡ್ರಿ, ಬರ್ತೀನಿ.
ಹ್ಞೂ ಆಯ್ತು,
ಒಂದ್ ನಾಲ್ಕು ಹುಡುಗ್ಯಾರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ.
ಸತ್ತ ಹೊಕ್ಕಿನ
ಯಾಕೇನಾಯ್ತು?
ಒಬ್ಬಕ್ಕಿನ ಸಂಬಳಸೋದ ವಜ್ಜೆಗೈತಿ ನನಗೆ. ನಾಲ್ಕು ನಾಲ್ಕು ಮಂದಿ ತಗೊಂಡು ನಾ ಏನ್ ಮಾಡಕ್ ಹೋಲಿ? ನೀವು ಒಬ್ಬರಾದ ಸಾಕು, ರಗಡಾಗಿ ಹೋತೇವ್ವ. ಐದು ಮಂದಿಗೆ ಒಬ್ಬಕ್ಕೆ ಸಮಾಧಿನಿ.
ಹ್ಮ್ ಇನ್ನು ನಾಲ್ಕು ಮಂದಿ ಬ್ಯಾಡ ನನಗೆ.
ಆಯ್ತು ಬಿಡ್, ನಾನು ಒಬ್ಬಕ್ಕೆ ಬರ್ತೀನಿ ಆಯ್ತಾ?
ಒಬ್ಬರೇ ಬರ್ರಿ. ಇಂಥವೆಲ್ಲ ಉಟ್ಕೊಂಬರ್ಬೇಡ ಅರ್ಬಿ, ಬಿಚ್ಚ ಒಗದ್ ಬರ್ರಿ.
ಮತ್ತೆ ಎಂತ ಹಾಕೊಂಡ್ಬರ್ಬೇಕು?
ಇದು ಸೀರೆ ಉಟ್ಕೊಂಬರ್ರಿ.
ಹಿಂಗಾರ ಹೇಳೋ ಮರಯ್ಯ. ಆಯ್ತು, ನಿನ್ ನೋಡಿದ್ರೆ ನನಗ ಇಂಥ ಹೈಟ, ಇಂಥ ವೇಟ, ಆಹಾ, ಸುದೀಪ್ ಸುದೀಪ್ ಕಂಡ ಕಣ್ಣಕತ್ತಿ.
ಶಾರುಖ್ ಖಾನ್ ಕಣ ಕಣಕ ಆ ಏ
ಆದ್ರೂ ಭಾರಿ ಭಾಳ ಅಳಗ್ಯಾಡಬೇಡ, ಉದುರ್ತಾವು. ಸುಮ್ಮನೆ ನಿಂದ್ರಿ ನೀನು, ಗೊತ್ತಾಗತ್ತಾನ. ಆದ್ರ
ಚಲೋದ ಪುಣ್ಯ ಬರ್ತಪ್ಪ, ಬಾಯಿ ಬಡೆ ಅಂತದ ಯಾವ್ದ ಯಾಕೆ
ಆಯ್ತ್ರಿ, ನಿಮ್ ನೋಡಿದ್ರ ನನಗ ಲವ್ ಆಗ್ಬಿಟ್ಟೈತಿ.
ಸತ್ನಪ್ಪ ಸತ್ನು ಯಪ್ಪ ಸತ್ನು.
ಯಾಕೇನಾಯ್ತು?
ಇಲ್ರಿ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಎದ್ದು ಹಾಲು ಅನ್ನ. ನಾನು ಅದಕ್ಕೆ ಬಂದಿದ್ದು ನೀವು ಊರಾಗ ಮದುವೆ ಆಗ್ಬೇಕಂತೇಳಿ.
ಖರೇನಾ?
ನನಗೊಬ್ಬಂಗ ಹಿಂಗೆ ಹೇಳಿರಿಲ್ಲ ನೀವು, ಯಾರು ಹೇಳಿಲ್ಲ ಹೋದಲ್ಲ.
ಹಾ, ಯಾರಿಗೇ ಹೇಳಿಲ್ಲ.
ಯಾಕ ನಮ್ಮವ್ವ ಬೈತಿದ್ಲು ರೀ, ಯಪ್ಪ ಹುಡುಗ್ಯಾರ ನಂಬಡ, ಲಕ್ಸ್ ಹಚ್ಚಕ್ಕೆ ಬಂದಾಗ ವಿಕ್ಸ್ ಹಚ್ಚಿದಕ್ಕೆ ಮರ್ತು ಬಿಡ್ತೀರಿ ನೀವು ಅಂತೇಳಿ.
ಏನಂತ? ಯಾಕ? ಅಲ್ಪ ನೀನೇ ನನ್ನ ರಾಜ.
ನಡ್ರಿ.
ಅಡೇ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಡಿತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ. ನಿಜ ಹೇಳತೇನ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕರುಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹವಲ್ದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಯಾಗ ಕಳಿತಿ. ಲ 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 ಲ.
ನಡ್ರಿ ನಡ್ರಿ
ಎಲ್ಲಿ ಎಲ್ಲಿಗೆ?
ಪಟ್ ನಡ್ರಿ ಗುಡ್ಯಾಗ.
ಆ
ಇಲ್ಲಿ
ಎದಕ್ಕ?
ವಿಠಲ್ ದೇವ್ರ ಹೆಂಡತಿ ತಾಳಿ ತಗೋ ಹೊರದು ಕಟ್ಟಿ ಬಿಡ್ತೀನಿ ನಿಮಗೆ. ಬೇಕಾರೆ ಅವು ಎರಡು ತಿಂಗಳು ರಜೆ ತೊಗೊಳವಲ್ಲಕ್ಕವ. ನಡ್ರಿ ಪಟ್ ನಡ್ರಿ.
ಸುಮ್ ಹೋಗ, ನಮ್ಮ ಮಾವ ಬರ್ತಾನ.
ಯಾರು ನಿಮ್ಮವ?
ನಮ್ಮ ಮಾವ ಬಂದಂದ್ರ ಕಚ್ಚಿ ಪಿಚ್ಚಿ ತುಳ್ದಾಡ್ ಬಿಡ್ತಾನ ನನ್ನ ಸಹೋದರ ಮಾವ.
ನನ್ನ ಬರೀ ಚೀಪ್ ತೆಗಿತ್ ಹಿಂಗ ಅವನ ಹೊರಗೆ.
ಹ್ಮ್
ದೊಡ್ಡ ಆನ್ರಿ ಸ ಮೇಡಮ್, ನಾನು ಬೆಂಚಿನ ಮರಡ್ಯಾಗ ತಿರುವೆ ಬೆಂಚಿನ ಮರಡ್ಯಾಗ ತಿರುವಾಡಿ ಬಡ್ದಾರ ನನ್ನ.
ಏಯ್
ತೋ ಇದು ಬಡ್ದೇನ್ ನಾನು. ಯಾಕ್ರಿ? ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಾವ ಯಾರು ಗೊತ್ತತ್ತಿಲ್ಲ, ವೀರ ಮದಕರಿ.
ಯಾರು ಅಲ್ಲ, ಅಂಡ ಕರಿ ಇರ್ಬೇಕವ. ವೀರ ಮುದಕರಿ ಅಂತಿಲ್ಲ, ವೀರ ಮುದುಕಿಯರಿ.
ಏಯ್ ಬಾಹುಬಲಿ.
ಅವ ಬಾಹುಬಲಿ ಅದ್ರ ನಾ ಕಟ್ಟಪ್ಪ. ಹಿಂದಿಂದ ಬಂದು ಬ್ಲೇಡ್ ಹಾಕ್ತವ್ ಬ್ಲೇಡ್.
ಸುಮ್ ಹೋಗು, ನಮ್ಮ ಮಾವ ಬರ್ತಾನ ಹೋಗು.
ಹೋಗಲ್ಲೋ ಮಾ. ಇವ ಹಸಿ ಚಕ್ರವರ್ತಿ ಇವ.
ಜಿಗಳ್ಯಾ ಹಿಚ್ಕಿ ರೆಡಿ ಕಂಡಿಲ್ಲ ಮೈಯಾಗ. ನನ್ನಂತ ಹುಡುಗಿಯರ ಬೇಕಾ ನಿನಗ? ಹೋಗೋ ಹೋಗ. ಅಲ್ಲ, ನನ್ನ ಸಹೋದರ ಮಾವ ಪಾಪ ಅನ್ನ ಸರ ಸಿಕ್ಕಿಲ್ಲ, ಊಟ ಸಿಕ್ಕಿಲ್ಲ ಅಂತ ತಿರ್ಗ್ಯಾಡಕತ್ತಿತ್ತು. ಏನಿದನ್ನು ತಿಂದೋಯ್ತೇವೇನೋ ಹಂಗ ತಿರ್ಗ್ಯಾಡಕತ್ತೈತಿವೋ, ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗೈತಿ ಯಾರಿಗ್ ಗೊತ್ತು ಅಂತೀನಿ. ಆದ್ರೂ ನಮ್ಮ ಮಾವ ನನ್ಗೆ ಅಂತ ಹೇಳಿ ಒಂದು ಸೌನ ನನ್ನ ಜಪಾನ ಮಾಡ್ತಿರ್ತಾನಲ್ಲ ಮಾವ ಅಂತೀನಿ. ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗಿರ್ಬೇಕು ಯಾರಿಗೊತ್ತು. ಪಂಚಮಿ ಜೋಕಾಲಿ ಆಡುನು ಜೋಡಿಲಿ ಮಾವ ನೀ ಇಲ್ಲದೆ ಹೇಗದ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಪಂಚಮಿ ಜೋಕಾಲಿ ಆಡುನು ನೀ ಮಾವ ನೀ ಇಲ್ಲದೆ ಬೇಕಂದ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ. ಮಾವ, ಏ ಮಾವ, ಇಟೇ ಎಲ್ಲಿ ಹಾಳಾಗಿ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎಲ್ಲಿ ಸಿಕ್ಕಾಕೊಂಡು ದೌಡ್ ಬಾ ಬಾರೋ.